ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಂಜಲಿ ಸ್ಪಂದನಾ ಬಿ ಒಂದು ಬಾರಿ ದಕ್ಷಿಣ ವಲಯ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ನಲ್ಲಿ ಚಿನ್ನದ ಪದಕ, ಮೂರು ಬಾರಿ ರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ ಚಾಂಪಿಯನ್ನಲ್ಲಿ ಚಿನ್ನದ ಪದಕ, ನಾಲ್ಕು ಗೆಲುವುಗಳ ಮಿಶ್ರ ಮಾರ್ಷಲ್ ಆರ್ಟ್ನಲ್ಲಿ ದಾಖಲೆ, ಮೂರು ಬಾರಿ ರಾಜ್ಯ ಪವರ್ ಲಿಫ್ಟಿಂಗ್ ಚಾಂಪಿಯನ್ನಲ್ಲಿ ಚಿನ್ನದ ಪದಕ, ಎರಡು ಬಾರಿ ರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಚಾಂಪಿಯನ್ನಲ್ಲಿ ಚಿನ್ನದ ಪದಕ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಗಿದ ರಾಷ್ಟ್ರೀಯ power lifting the jiu jitsu jam ಮತ್ತು ಮಕಾಲು ಸಹ ಸಂಸ್ಥಾಪಕ Mysuru kids kick boxing league ಜನವರಿ ಹನ್ನೆರಡರಂದು ಮೊದಲ ಪಂದ್ಯಾವಳಿಯನ್ನು ಹೊಂದಿತ್ತು. ಬ್ರೆಜಿಲಿಯನ್ ಜಿಯು ಜಿಟ್ಸುನಲ್ಲಿ ಇತ್ತೀಚೆಗೆ ಬಿಳಿ ಒಂದನೇ ಪಟ್ಟಿಯನ್ನು ಸ್ವೀಕರಿಸಲಾಗಿದೆ.
ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಒಬ್ಬರನ್ನ ವಿಶೇಷ ವ್ಯಕ್ತಿಗಳನ್ನ ಪರಿಚಯ ಮಾಡೋಕೆ ನಾನು ಇಲ್ಲಿ ಬಂದಿದ್ದೀನಿ. ಕ್ರೀಡಾಪಟುವಾದಂತಹ ಅಂಜಲಿ ಬಿ ಗುಪ್ತಾರವರು ನಮ್ ಜೊತೆ ಇದ್ದಾರೆ. ಅವರ ಸಾಧನೆಗಳನ್ನ ನಾವು ಈ ಮೂಲಕ ತಿಳಿಸ್ಕೊಡ್ತಿದ್ದೇವೆ. ಅವರೇ ನಮ್ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ.
ಇವಾಗ ವಿಶ್ವ ಮಹಿಳಾ ದಿನಾಚರಣೆ ಇದೆ, ನೀವೊಬ್ರು ಸಾಧಕಿ ಅಂತ ನಾವು ನಿಮ್ಮನ್ನ ಗುರುತಿಸಿದ್ವಿ.
ನಿಮ್ಮ ಒಂದು ಆ, ಕ್ರೀಡಾಪಟುವಲ್ಲಿ ಹೇಗ್ ಭಾಗಿಯಾದ್ರಿ, ನಿಮ್ಮ ಜೀವನ ಶೈಲಿ ಏನು, ಈಗ ಯಾವ ಮಟ್ಟದಲ್ಲಿ ಇದ್ದೀರಾ ಅನ್ನೋದನ್ನ ನಮ್ಗೆ ಪರಿಚಯ ಮಾಡ್ಕೊಡಿ.
ಆಯಿತು. ಸೊ ನಂದು ಆ್ಯಕ್ಚುಲಿ ಟೆನ್ ಇಯರ್ಸ್ ಅಗೋ ನಾನು ಮೈಸೂರಿಗೆ ಬರುವಾಗ, ನಾನು ವಾಪಸ್ ಬಂದೆ ಮೈಸೂರಿಗೆ. ಸೊ ಆವಾಗ ನಾನು ಸ್ವಲ್ಪ ದಪ್ಪ ಇದ್ದೆ, ಈಗಲೂ ದಪ್ಪ ಇದ್ದೀನಿ, ಬಟ್ ನೋ ಪ್ರಾಬ್ಲಮ್. ಸೊ ಆವಾಗ ಏನಾಯಿತು, ನಾನು ಏನಾದರೂ ನನ್ನ ಆ, ಶರೀರನ ಸ್ವಲ್ಪ ಸಣ್ಣ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೆ. ಸೊ ಆವಾಗ ಯಾರೋ ನನಗೆ ಎಮ್ ಎಮ್ ಎ ಅಂತ ಏನೋ ಇದೆ ಅಂತ ಅಂದರು. ನನ್ ಮೊದಲು ಗೊತ್ತಿತ್ತು ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ಅಂತ ಏನು ಅಂತ. ಸೊ ನಾನು ಆ, ನಮ್ಮ ಸರ್ ಅಂತ ಇದ್ದಾರೆ, ಸಮಿತ್ ಭಟ್ ಅಂತ, ಅವ್ರ ಹತ್ರ ಹೋದೆ. ಸೊ ಅವ್ರ ಜಿಮ್ಮಲ್ಲಿ ನಾನು ಸೇರ್ಕೋವಾಗ ನಾನು ಮೊಟ್ಟ ಮೊದಲನೆಯ ಹೆಂಗಸು, ಆಯ್ತಾ? ಇನ್ಯಾರೂ ಇರ್ಲಿಲ್ಲ. ಸೊ ಆವಾಗ ಅವ್ರು ನನ್ನ ನೋಡ್ತಾ ಇದ್ರು, ಏನ್ ಮಾಡ್ತಾ ಇದೀಯಾ, ಹೆಂಗ್ ಮಾಡ್ತೀಯಾ ಅಂತ ಎಲ್ಲ ಕೇಳ್ತಾ ಇದ್ರು. ನಾನು ಅಂದೆ, ನಾನು ಎಲ್ಲ ಮಾಡ್ತೀನಿ. ಆವಾಗ ನನ್ನ ನನಗೆ ಆಕ್ಚುಲಿ ಇಬ್ರು ಮಕ್ಳಿದ್ದಾರೆ. ಸೊ ಅವರು ಹೆಣ್ಣು ಹುಡುಗಿರುನುವೆ. ಸೊ ಅವ್ರದ್ದು ಯಾವಾಗ್ಲೂ ಹೇಳ್ತಾ ಇದ್ರು, ಇಲ್ಲ, ಮಕ್ಳು ನಾನು ನೋಡ್ಕೊಂಡು ಮತ್ತೆ ನೀನು ಈ ಸ್ಪೋರ್ಟ್ಸ್ ಹೇಗ್ ಮಾಡ್ತೀಯ ಅಂತ. ನಾನು ಅಂದೆ, ಇಲ್ಲ, ನಾನು ಮಾಡ್ತೀನಿ. ಆವಾಗ ಅವ್ರು ನನ್ನ ಕ್ಲಾಸ್ಗೆ ತಗೊಂಡ್ರು. ಸೊ ಇವಾಗ ಆಲ್ಮೋಸ್ಟ್ ಹತ್ತು ವರ್ಷ ಆಗಿದೆ. ಸೊ ಆವಾಗಿಂದ ಇವಾಗ ತನಕ ನಾನು ಕಿಕ್ ಬಾಕ್ಸಿಂಗಲ್ಲಿ, ಬಾಕ್ಸಿಂಗಲ್ಲಿ, ಮಿಕ್ಸ್ ಮಾರ್ಷಲ್ ಆರ್ಟ್ಸಲ್ಲಿ ಮತ್ತೆ ಪವರ್ ಲಿಫ್ಟಿಂಗಲ್ಲಿ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಕಾಂಪಿಟಿಷನ್ಸ್ನ ಮಾಡಿದ್ದೀನಿ.
ನಿಮ್ಮ ಒಂದು ಈ ತರದ ಒಂದು ಸಾಧನೆ ಇದೆ ಅಂತ ಗುರುತಿಸಿದಾಗ ನಿಮ್ಗೆ ಹೇಗ್ ಅನ್ಸ್ತು ಅಂತ ಹೇಳಿ.
ಸೊ ನನಗೆ ಫಸ್ಟು ತುಂಬ ಭಯ ಇತ್ತು. ಅಂದರೆ ನಾನು ಏನು ಮಾಡ್ತಾ ಇದ್ದೀನಿ. ಮತ್ತೆ ಸುಮಾರು ಜನ ನನ್ನ ಹತ್ರ ಬಂದ್ಬಿಟ್ಟು ಹೇಳ್ತಾ ಇದ್ರು, ಇದು ಮಹಿಳೆ ಮಾಡೋದು ಆ, ಕಾರ್ಯ ಅಲ್ಲ, ನೀನು ಯಾಕೆ ಇದೆಲ್ಲ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ. ಸೊ ಆವಾಗ ನನಗೆ ಅನಿಸ್ತು, ಇಲ್ಲ, ನಾನು ನನ್ನ ಮಕ್ಳಿಗೆ ತೋರಿಸ್ಬೇಕು ದ್ಯಾಟ್ ಹುಡುಗಿರುನುವೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಅದಕ್ಕೆ ನಾನು ಇನ್ನೂ ತುಂಬಾ ನಿರ್ಮಾಣ ಮಾಡ್ಬಿಟ್ಟು ನಾನು ಇದ್ರಲ್ಲಿ ನಾನು ಏನಾದ್ರೂ ಹೆಸರು ಮಾಡಬೇಕು ಅಂತ ನಾನು ಅನ್ಕೊಂಡು ನಾನು ಮುಂದೆ ಹೋದೆ ಇದ್ರಲ್ಲಿ.
ಜರ್ನಿಯಲ್ಲಿ ನಿಮ್ಗೆ ಯಾವ್ದಾದ್ರು ಈ ತರ ಆ, ಮಹಿಳೆಯರು ಇದಕ್ ಬರ್ಬಾರ್ದಿತ್ತು, ನೀವ್ ಯಾಕ್ ಬಂದ್ರಿ ಅಂತ ಪ್ರಶ್ನೆ ಮಾಡಿದ್ದು, ಮತ್ತೆ ಮನಸ್ಸಿಗೆ ನೋವಾಗಿದ್ದು, ಆ ತರ ಇನ್ಸಿಡೆಂಟ್ ಏನಾದ್ರು ನಡೆದಿತ್ತಾ ಅಂತ? ಯಾಕಂದ್ರೆ ಸಮಾಜದಲ್ಲಿ ಪುರುಷರು ಎಷ್ಟು ಮುಖ್ಯನೋ ಮಹಿಳೆಯರು ಕೂಡ ಅಷ್ಟೇ ಮುಖ್ಯ ಆಗಿರ್ತಾರೆ. ಅದ್ರಲ್ಲಿ ನಿಮ್ಗೆ ಆ ಹಾದಿಯಲ್ಲಿ ಯಾವ್ದಾದ್ರು ಆ, ಸಮಸ್ಯೆ ಆಗಿತ್ತಾ? ಒಂದು ಚಿಕ್ಕ ಮಗುವಿಂದ ಹಿಡ್ದುನು ಹಿರಿಯರು, ತಿಳಿದಿದ್ದವರು ಕೂಡ, ಓದಿರೋರು ಕೂಡ ನಿಮ್ಮನ್ನ ಟಾರ್ಗೆಟ್ ಮಾಡುವಂಥದ್ದು, ಏನೋ ಹೇಳೋ ಹೇಳುವಂಥದ್ದು ಪ್ರಯತ್ನ ಮಾಡುವಂಥ, ಕುಗ್ಗಿಸುವಂತ ಪ್ರಯತ್ನ ನಡೆದಿದ್ದು?
ನಾನು ನನಗೆ ಒಂದು ಇನ್ಸಿಡೆಂಟ್ ನೆನಪಿದೆ. ನನಗೆ ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇರುವಾಗ ನಾನು local K S R T C ಬಸ್ಸಿಂದ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ, ಇಲ್ಲಿ ರೋಟರಿ ಚಿಲ್ಡ್ರನ್ ಸ್ಕೂಲ್ಗೆ. ಸೊ ಆವಾಗ ಹೋಗ್ತಾ ಬರ್ತಾ ಇರಬೇಕಾದ್ರೆ, ನಾನು ಬಸ್ಸಲ್ಲಿ ಇರುವಾಗ, ಲೇಡೀಸ್ ಸೆಕ್ಷನಲ್ಲಿ ಇರುವಾಗ ಒಂದು ತಾತ ಬಂದ್ಬಿಟ್ಟು ನನ್ನ ಮುಟ್ಬಿಟ್ರು. ಇನ್ಅಪ್ರೋಪ್ರಿಯೇಟ್ ಸ್ಪೇಸಲ್ಲಿ ನನ್ನ ಮುಟ್ಬಿಟ್ರು. ಸೊ ಅದನ್ನ ನನಗೆ ಇವತ್ತು ತನಕ ತುಂಬಾ ಬೇಜಾರಾಗುತ್ತೆ, ತುಂಬಾ ಅಂದ್ರೆ ತುಂಬಾನೇ. ಸೊ ಅದು ಆದ್ಮೇಲೆ ನಾನು ಇಲ್ಲಿ ಬರುವಾಗ ನನಗೆ ಹೆಂಗನ್ಸುತ್ತೆ ಅಂದ್ರೆ, ನಾನು ಬೇರೆ ಮಕ್ಕಳಿಗೆ, ಬೇರೆ ಮಹಿಳೆಯರಿಗೆ ನಾನು ಹೇಳ್ಕೊಡುವಾಗ ನನಗೆ ಅನ್ಸುತ್ತೆ, ಇವಾಗ ನಾನು ನನ್ನ ಶಕ್ತಿ ನಾನು ಇವಾಗ ಅವ್ರಿಗೆ ಕೊಡ್ತಾ ಇದ್ದೀನಿ, ಸೊ that ಅವ್ರಿಗೂ ಈ ಥರ ಏನಾದರೂ ತುಂಬಾ ಕೆಟ್ಟದಾಗಿ ಆಗ್ಬಾರ್ದು, ಮತ್ತೆ ಅವ್ರಿಗೆ ಕಾನ್ಫಿಡೆನ್ಸ್ ಇರಬೇಕು ದಟ್ ಈ ತರ ಏನಾದ್ರೂ ಆದ್ರೆ ಅವ್ರಿಗೆ ಏನೋ ಮಾಡಕ್ಕೆ ಏನಾದ್ರೂ ಒಂದ್ ಚೂರ್ ಗೊತ್ತಿರತ್ತೆ ಅಂತ.
ಈಗ ಮಹಿಳೆಯರು ಕೂಡ ಇಲ್ಲಿಗೆ ಬಂದು ನಿಮ್ಮ ಆ, ಒಂದು ಕ್ರೀ- ಕ್ರೀಡೆ ಒಂದು ಏನ್ ಬಾಕ್ಸಿಂಗ್ ಇದೆ ಅದನ್ನ ಕಲಿತಿದ್ದಾರ? ಎಷ್ಟು ಪ್ರಮಾಣದಲ್ಲಿ ಮಹಿಳೆಯರು ಇಲ್ಲಿ ಬರ್ತಾರೆ? ಚಿಕ್ಕ ವಯಸ್ಸಿಂದ ದೊಡ್ಡವರವರೆಗೂ ಎಷ್ಟು ಪ್ರಮಾಣ?
ನಂದು ಆ, ಬೇ ಒಂದ್ ಚಿಲ್ಡ್ರನ್ಸ್ ಕ್ಲಾಸ್ ಇದೆ, ಬೇಬಿ ಕ್ಲಾಸ್ ತರ. ಸೊ ನನ್ ಎಲ್ಲಕ್ಕಿಂತ ಚಿಕ್ಕವಳಿರೋದು ಹುಡುಗಿನೇ, ಅವಳು three three and half years ಇವಾಗ, ಮೂರುವರೆ ವರ್ಷ. ಆಮೇಲೆ ಓಲ್ಡೆಸ್ಟ್ ಇರೋದು ಇವಾಗ ಮೂವತ್ತೈದು ವರ್ಷದವರು ಬರ್ತಾ ಇದ್ದಾರೆ. ಸೊ ಎಲ್ಲ ಏಜಸ್ ಅವರು ಬರ್ತಾರೆ ಇಲ್ಲಿ. ಎಲ್ಲರೂ ಆ, ಎಲ್ಲರೂ ಫೈಟಿಂಗ್ ಹೇಗ್ ಮಾಡೋದು ಮತ್ತೆ ಸ್ವಲ್ಪ ಸೆಲ್ಫ್ ಡಿಫೆನ್ಸ್ ಎಲ್ಲ ಕಲಿತಾ ಇದ್ದಾರೆ.
ಇಲ್ಲಿಗೆ ಬರಕ್ಕೆ ಮಾನಸಿಕವಾಗಿ ಧೈರ್ಯ ಕೂಡ ಇರ್ಬೇಕು ಅಲ್ವಾ? ಹ್ಮ್, ಎಲ್ಲಾ ರೀತಿಯ ಅಂದ್ರೆ ತೊಂದರೆಗಳನ್ನ ಅನುಭವಿಸಿರ್ತಾರೆ, ಅವರು ಧೈರ್ಯ ಕೂಡ ಬರ್ತಾರೆ. ಈಗ ಬಡವ್ರ ಮಕ್ಳು ಏನಾದ್ರು ಜಾಯಿನ್ ಆದ್ರೆ ನಿಮ್ ನಿಮ್ ಕಡೆಯಿಂದ ನೀ ಇದರಿಂದ ಸಂಸ್ಥೆಯಿಂದ ಏನು ಹೆಲ್ಪ್ ಮಾಡ್ತೀರಾ ಅಂತ?
ನಾನು ಆಕ್ಚುಲಿ ತುಂಬಾ ಕಡೆ ಹೋಗಿದ್ದೀನಿ ದ್ಯಾಟ್ ನಮ್ದು ಸೋಷಿಯಲಿ ಮತ್ತೆ ಸ್ವಲ್ಪ ಬಡವರು ಇರೋದು ಮಕ್ಕಳು ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಕಲೀಲಿ ಅಂತ. ಸೊ ಅವ್ರು ಏನಾದ್ರೂ ಬಂದ್ಬಿಟ್ಟು ಕಲಿತೀನಿ ಅಂತ ಅಂದ್ರೆ ನಾನು ಅವ್ರಿಗೆ ಫ್ರೀ ಟ್ರೈನಿಂಗ್ ಕೊಡ್ತೀನಿ.
ಇರ್ತೀರಾ? ನಿಮ್ಮ ಒಂದು ಜೀವನ ಶೈಲಿ ಹೇಗಿರುತ್ತೆ? ಬೆಳಗ್ಗೆಯಿಂದ ಹೇಗೆ ಹೇಗೆ ನಿಮ್ಮ ಜೀವನ ಶೈಲಿ ಇರುತ್ತೆ? ಒಂದು ಸಾಧನೆ ಮಾಡೋಕೆ ಅದಕ್ಕೆ ಆದ ಸಮಯ ಇರುತ್ತೆ, ಸಮಯ ಕೊಟ್ಟಿರ್ತೀರಾ. ಮತ್ತೆ ಅದು ಸಾಧನೆಗೆ ನೀವು ಪ್ರಶಸ್ತಿ ತಗೊಳಕ್ಕೂ ಕೂಡ ತುಂಬಾ ಎಫರ್ಟ್ ಹಾಕಿರ್ತೀರಾ. ಅದರ ಒಂದು ಆ, ನಿಯಮ ಏನು?
ಸೊ ನಾನು ಬೆಳಿಗ್ಗೆ ಎದ್ದೇಳೋದು ಐದು ಗಂಟೆಗೆ, ಇಲ್ಲಿ ಕ್ಲಾಸ್ಗೆ ಬರೋದು ಆರು ಆರೂವರೆಗೆ ಬರ್ತೀನಿ. ಮತ್ತೆ ಎಂಟು ಗಂಟೆಗೆ ಮತ್ತೆ ಮನೆಗೆ ಹೋಗ್ಬಿಟ್ಟು ಮಕ್ಳಿಗೆಲ್ಲ ಊಟ ತಿಂಡಿ ಮಾಡಿ ಒಂಬತ್ತು ಗಂಟೆ ಅವ್ರನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಸೊ ಕೆಲಸ ನಾಲ್ಕು ಗಂಟೆ ತನಕ ಮಾಡಿ ನಾನು ಮತ್ತೆ ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡಿ ಮತ್ತೆ ಇಲ್ಲಿ ನಾನು ಐದುವರೆ ಮಕ್ಳ ಕ್ಲಾಸ್ ಇದ್ರೆ ಐದುವರೆ ಇಲ್ಲಿ ಬರ್ತೀನಿ ಅಥವಾ ಆರೂವರೆಗೆ ಇಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಎಂಟು ಎಂಟುವರೆ ಗಂ ಗಂಟೆ ತನಕ ಇಲ್ಲಿರ್ತೀನಿ, ಆಮೇಲೆ ಮನೆ ಹೋಗೋದು. ಸೊ ನನ್ನ ದಿನ ತುಂಬಾ ಆ, ಉದ್ದವಾಗಿರತ್ತೆ. ಬಟ್ ನನಗೆ ಅದರಲ್ಲಿ ತುಂಬಾ ಖುಷಿ ಆಗತ್ತೆ ದಟ್ ಎಲ್ಲರ ಜೊತೆ ನಾನು ಇದ್ದೀನಿ, ಮತ್ತೆ ನಾನು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ ಹೇಗಿರ್ಬೇಕು ಲೈಫಲ್ಲಿ. ಮತ್ತೆ ಯಾರಿಗಾದ್ರೂ ನಮ್ಮ ಲೇಡೀಸ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಬಂದ್ಬಿಟ್ಟು ಅವ್ರು ಮಾತಾಡ್ತಾರೆ, ಏನಾದರೂ ಇಶ್ಯೂಸ್ ಇದ್ರೆ. ಸೊ ಅವ್ರನ್ನ ಸ್ವಲ್ಪ ಕೌನ್ಸಿಲ್ ಮಾಡೋದು ಇರತ್ತೆ. ಸೊ ಅದೆಲ್ಲ ಮಾಡುವಾಗ ನನಗೂ ತ ಸ್ವಲ್ಪ ಶಕ್ತಿ ಬರುತ್ತೆ ದಟ್ ಇಲ್ಲ ನಾನು ಅವ್ರನ್ನೂ ಹೆಲ್ಪ್ ಮಾಡ್ತಾ ಇದ್ದೀನಿ. ನನಗೆ ಅನ್ಸುತ್ತೆ ದಟ್ ನಾನು ಅವ್ರನ್ನ ಹೆಲ್ಪ್ ಮಾಡ್ತಾ ಇದ್ದೀನಿ, ಬಟ್ ಅವ್ರು ನನ್ನ ಹತ್ರ ಬರ್ತಾರಲ್ಲ, ಅವ್ರು ನನ್ನ ಹೆಲ್ಪ್ ಮಾಡ್ತಾ ಇದ್ದೀನಿ, because ನನ್ನ ಜೀವನದಲ್ಲಿ ನಾನು ಏನ್ ಮಾಡ್ಬೋದು ಅಂತ ಅವರು ನನಗೆ ಹೇಳ್ಕೊಡ್ತಾ ಇದ್ದಾರೆ.
ಸಂಸ್ಥೆಯಲ್ಲಿ ಮಹಿಳೆಯರಿಗೂ ಕೂಡ ನೀವು ಅವಕಾಶ ಕೊಟ್ಟಿದ್ದೀರಾ ಉದ್ಯೋಗದಲ್ಲಿ ಅಂತ, ಅವರು ಹೇಗೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ?
ಸೊ ಪ್ರಶ್ನೆ ಅರ್ಥ ಆಗ್ಲಿಲ್ಲ. ಸೊ ನಾವು ಸೊ ನಾನು ಒಂದು ಸಂಸ್ಥೆನನ್ನು ನಾನು ನಡೆಸ್ತೀನಿ, ಆ, ಅದು ಫ್ಯಾಕ್ಟ್ರಿ. ಅಲ್ಲಿ ನಮ್ದು ಆಲ್ಮೋಸ್ಟ್ ಅಲ್ಲಿ ನಾವು ಮೆಡಿಕಲ್ ಡಿವೈಸಸ್ ಮಾಡೋದು.
ಏನ್ ಫ್ಯಾಕ್ಟ್ರಿ ಇದೆ?
ಸೊ ಆಪರೇಷನ್ಗೆ ಯೂಸ್ ಆಗಿರೋ ತರ ವಸ್ತುನ ನಾವು ಮಾಡೋದು. ಅಲ್ಲಿ ನಂದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಮಹಿಳೆಯರೇ ಆ, ಇರೋದು ಆಪರೇಟರ್ಸು. ಸೊ ಅವ್ರಿಗೆ ನಾನು ಆ, ಎರಡು ಮೂರು ಇಲ್ಲೂ ಬರ್ತಾರೆ ಸ್ವಲ್ಪ ಟ್ರೈನಿಂಗ್ ಮಾಡಕ್ಕೆ. ಆ, ಆದ್ರೆ ಫ್ಯಾಕ್ಟ್ರಿಯಲ್ಲೂ ನಮ್ಮ ಲೇಡೀಸು ಬರೀ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಯಾರು ಓದಿದ್ದಾರೆ ಅವ್ರಿಗೆ ನಾನು ತುಂಬಾ ಪ್ರೋತ್ಸಾಹ ಕೊಡ್ತೀನಿ ದಟ್ ಅವ್ರು ನೆಕ್ಸ್ಟ್ ಬ್ಯಾಚುಲರ್ಸ್ ಓದಬೇಕು, ಬ್ಯಾಚುಲರ್ಸ್ ಮುಗಿಸ್ಬಿಟ್ಟು ಮಾಸ್ಟರ್ಸ್ ಓದಬೇಕು. ಒಬ್ರು ಇವಾಗ ಮಾಸ್ಟರ್ಸ್ ಮುಗಿತಾ ಮುಗಿತಾ ಪಿ ಎಚ್ ಡಿಗೂ ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ನಾವು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ that ಅವ್ರ ಕಂಪನಿಯಲ್ಲೂ ಆಪರೇಟರ್ ತರ ಅವ್ರು ಜಾಯಿನ್ ಮಾಡಿದ್ದು ಇವಾಗ ಸೂಪರ್ವೈಸರು, ನೆಕ್ಸ್ಟ್ ಮ್ಯಾನೇಜರು, ಆ ಥರ ಅವ್ರನ್ನ ಮೇಲೆ ತಗೊಬರ್ಬೇಕು ಅಂತ ನಂಗೆ ತುಂಬಾ ಇಷ್ಟ. ಅಂಡ್ ಅದೇ ಮಾಡ್ತಾ ಇದ್ದೀನಿ ನಾನು.
ಆ, ಆ, ಹೆಸರಿದೆ. ಒಬ್ಬ ಮಹಿಳೆ ಕೂಡ ಒಂದು ಒಂದು ಸಾಧನೆ ಮಾಡಕ್ಕೆ ಒಬ್ರು ಹೆಲ್ಪ್, ಸ್ಫೂರ್ತಿ ಅನ್ನೋದು ಒಂದಿರುತ್ತೆ, ಹೆಲ್ಪ್ ಅಂತ ಇರುತ್ತೆ. ಅದು ನಿಮ್ಮ ಜೀವನದಲ್ಲಿ ಯಾರು ಅಂತ ಮುಖ್ಯ ಪಾತ್ರ ವಹಿಸಿದ್ರು?
ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ದು ನನ್ನ ತಂದೆ, ನನ್ನ ಬ್ರದರು, ಮತ್ತೆ ನಮ್ Sam sir who is running Team Genesis, ಅವ್ರ ಮೂರ್ ಜನದ್ದು ಸಹಾಯದಿಂದ ನಾನು ತುಂಬಾನೇ ಮಾಡಿದ್ದೀನಿ. ಆ, ಇಲ್ಲ ಅಂದ್ರೆ ಮಾಡಕ್ಕಾಗಲ್ಲ. ಆ, ಇನ್ನೊಂದೇನಂದ್ರೆ ನನ್ನ ಇಬ್ರು ಮಕ್ಳಿದ್ದಾರೆ, ಅವರು ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ನನ್ಗೆ ಯಾವಾಗ ಅನ್ಸತ್ತೋ ಇಲ್ಲ ನಾನ್ ಮಾಡಲ್ಲ, ನಾನ್ ಹೋಗಲ್ಲ, ನಾನ್ ಮುಂದೆ ಹೋಗಲ್ಲ ಅಂತ ನನ್ಗೆ ಯಾವಾಗ ಅನ್ಸತ್ತೋ ಅವ್ರು ನಮ್ ನನ್ನ ತುಂಬಾ ಪುಷ್ ಮಾಡ್ತಾರೆ. ಇಲ್ಲ ಮಮ್ಮಿ, ನೀನ್ ಮಾಡ್ತೀಯಾ, ನೀನ್ ಮಾಡ್ಬೋದು ಅಂತ ನನ್ನ ತುಂಬಾ ಪುಷ್ ಮಾಡ್ತಾರೆ. ಸೊ ಇವರೆಲ್ಲ ನಾನು ಯಾವಾಗ್ಲೂ ಹೇಳೋದು, ಆ, ಒಬ್ರು ಒಂದೇ ಸ್ಥಳದಲ್ಲಿದ್ರೆ ಏನೂ ಆಗಲ್ಲ, ಎಲ್ಲರ ಜೊತೆ ಇದ್ರೆ ಆವಾಗ್ಲೇ ಮುಂದೆ ಹೋಗ್ಬೋದು ಅಂತ. ಸೊ ನನ್ನ ಲೈಫಲ್ಲೂ ಹಂಗೆ ಆಗಿರೋದು. ಎಲ್ಲರದು ಪ್ರೋತ್ಸಾಹದಿಂದ ಮತ್ತೆ ಎಲ್ಲರದು ಪುಷ್ ಇಂದ ನಾನು ಇವಾಗ ಇಲ್ಲಿ ತನಕ ಬಂದಿದ್ದೀನಿ.
ಇಂದ ಹೇಗೆ ಅವರ ಅಂದ್ರೆ ಒಂದು ಧೈರ್ಯವನ್ನ ಹೆಚ್ಚಿಸ್ಕೋತಾರೆ?
ಕಿಕ್ ಬಾಕ್ಸಿಂಗ್ ಅಥವಾ ಯಾವ್ದಾದ್ರು ಸ್ಪೋರ್ಟ್ ಅಲ್ಲಿ ನೋಡಿದ್ರೆ ಫಸ್ಟ್ ನೀವು ಆ, ನಿಮ್ ಬಾಡಿ ಮೇಲೆ ನೀವು ವರ್ಕ್ ಮಾಡ್ತೀರಾ. ಸೊ ಒಂದ್ಸತಿ ನೀವು ವರ್ಕ್ ಮಾಡಕ್ ಶುರು ಮಾಡುವಾಗ ಅವಾಗ ನಿಮ್ಗೇನೆ ನಿಮ್ದು ಶಕ್ತಿ ಎಲ್ಲ ಗೊತ್ತಾಗುತ್ತೆ. ಸೊ ಅದ್ ಒಂದ್ಸತಿ ಗೊತ್ತಾದ್ರೆ ಮತ್ತೆ ನಾವು ಹೇಳ್ಕೊಡೋದು ಟೆಕ್ನಿಕ್ಸು, ಪಂಚಸ್ ಹೇಗೆ ಹೊಡಿಯೋದು, ಕಿಕ್ಸ್ ಹೇಗೆ ಹೊಡಿಯೋದು, ಸಾಫ್ಟ್ ಸ್ಪಾಟ್ಸ್ ಯಾವ್ದಿದೆ ಅಂತ ಎಲ್ಲ ಹೇಳ್ಕೊಟ್ಟಾದ್ಮೇಲೆ ಮತ್ತೆ ಸ್ಟ್ಯಾಮಿನಾ ಮೇಲೆ ವರ್ಕ್ ಮಾಡ್ತೀವಿ. ಸ್ಟ್ಯಾಮಿನಾ ಅಂತ ಅಂದ್ರೆ ತುಂಬಾ ದೂರ ಓಡ್ಬೋದು ಅಂತ ಅವ್ರಿಗೆ ಒಂದ್ಸತಿ ಅವ್ರ ಮನ್ಸಲ್ಲಿ ಬಂದ್ಬಿಟ್ರೆ ಆ ಲೇಡೀಸ್ ಏನೇನೆ ತುಂಬಾ ಅವರೇ ತುಂಬಾ ಫಾಸ್ಟ್ ಆಗಿ ತುಂಬಾ ಚೆನ್ನಾಗಿ ಅವರೇ ಕಲಿತಾರೆ.
ಅಲ್ಲಿ ಈ ತರ ಆ, ಅತ್ಯಾಚಾರಗಳು ಅದು ಇದು ಅಂತ ನಡೀತಾನೆ ಇರುತ್ತೆ. ಈ ಶಾಲಾ ಮಕ್ಕಳಿಗೆ ಇದ್ರ ಬಗ್ಗೆ ಒಂಥರ ಶ- ಶ- ಭಯ ಇರುತ್ತೆ ತುಂಬಾ. ನಿಮ್ಮ ಸಂಸ್ಥೆಯಿಂದ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಈ ತರ ಆ, ಸ್ವಲ್ಪ ತರಬೇತಿ ಕೊಡುವಂತದ್ದು, ಆ ತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರ? ಏನಾದ್ರು ನಡೀತಿದ್ಯಾ ಪ್ರಯತ್ನ?
ಸೊ ನಾನು ಆಲ್ಮೋಸ್ಟ್ ಎರಡು ಮೂರು ಕಡೆ ನಾನು ಹೋಗ್ಬಿಟ್ಟು ನಾನು ಈ ಥರ ಸೆಲ್ಫ್ ಸೆಲ್ಫ್ ಡಿಫೆನ್ಸ್ ಕ್ಲಾಸಸ್ ನಾನು ಕೊಟ್ಟಿದ್ದೀನಿ, ಆ, ಶಾಲೆಗಳಲ್ಲೂ ಕೊಟ್ಟಿದ್ದೀನಿ, ನಾನು ಕಂಪನೀಸಲ್ಲೂ ಕೊಟ್ಟಿದ್ದೀನಿ. ಸೊ ನಾನೇನು ಹೇಳ್ತೀನಿ ಅಂತ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ದ್ಯಾಟ್ ನಾವು ಬಂದ್ಬಿಟ್ಟು ನಿಮ್ಮ ಶಾಲೆಯಲ್ಲಿ, ನಿಮ್ಮ ವರ್ಕ್ ಪ್ಲೇಸಲ್ಲಿ ಏನಾದರೂ ಟ್ರೈನಿಂಗ್ ಕೊಡಬೇಕು ಅಂತ ಅಂದರೆ, ಪ್ಲೀಸ್ ನಮ್ಮನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನಾವು ಖಂಡಿತ ಬಂದ್ಬಿಟ್ಟು ನಾವು ಫ್ರೀ ಟ್ರೈನಿಂಗ್ ಕೊಡ್ತೀವಿ.
ಆ, ಮುಂದಿನ ಒಂದು ಸ್ಪರ್ಧೆಗೆ ನೀವೇನು ಭಾಗವಹಿಸುವಂತ ಆ, ಇದಿದ್ಯಾ?
ಎಸ್, ಸೊ ನೆಕ್ಸ್ಟ್ ಇವಾಗ ಏಪ್ರಿಲ್ ಮೇನಲ್ಲಿ state level power lifting competition ಇದೆ. ಸೊ ಆವಾಗ ನಾನು ಭಾಗವಹಿಸ್ತೀನಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗತ್ತೆ. ಹಾ, ಸೊ ನಂದು ಆ, ಆ ಕ್ಷಣ ಏನು ಅಂತ ಅಂದ್ರೆ, ನನ್ನ first fight M M A fight ಇದ್ದಿದ್ದು ಅದು ನಾಗಾಲ್ಯಾಂಡಲ್ಲಿ ಇದ್ದಿದ್ದು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ದಟ್ ನಾಗಾಲ್ಯಾಂಡಲ್ಲಿ ಅದು ತುಂಬಾ ವಾರಿಯರ್ ಕಲ್ಚರ್. ಸೊ ಹಾಗಾದ್ರೆ ಫೈಟಿಂಗ್ದು ಕಲ್ಚರ್ ತುಂಬಾ ಇದೆ. ಸೊ ಅಲ್ಲಿ ನನಗೆ ಇನ್ನೂ ನೆನಪಿದೆ, ನಾನು ನನ್ನ ಅಪೋನೆಂಟ್ನ ಕೆಳಗಡೆ ತೋರಿಸ್ಬಿಟ್ಟು ನಾನು ಅವ್ರನ್ನ ಹೊಡಿತಾ ಇರ್ಬೇಕಾದ್ರೆ ಫುಲ್ ಸ್ಟೇಡಿಯಂ ಅಲ್ಲಿ ಗುಮ್ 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 ಅಂತ ಆ ತರ ಸೌಂಡ್ ಬರ್ತಾ ಇತ್ತು. ಸೊ ಇನ್ನೂ ಅದು ನನ್ನ ಮನ್ಸಲ್ಲಿದೆ. ಅದು ಯಾವಾಗ್ಲೂ ನನ್ಗೆ ಆ ಒಂದೊಂದ್ ಸತಿ ತುಂಬಾ ಮನ್ಸಲ್ಲಿ ಬಂದ್ಬಿಡತ್ತೆ. ತುಂಬಾ ಚೆನ್ನಾಗಿತ್ತು. ಅಂಡ್ that moment ಅದು ಯಾವಾಗ್ಲೂ ನನ್ನ ಲೈಫಲ್ಲಿ ಇರುತ್ತೆ ನನ್ನ ಜೊತೆ.
Thank you. ನಿಮ್ಮ ಬಾಕ್ಸಿಂಗ್ ಕ್ಷೇತ್ರದಲ್ಲಿ ಇನ್ನೂ ಸಾಧನೆಗಳು ತುಂಬಾ ಆಗ್ಲಿ ಅಂತ ನಾವು ಕೂಡ ಬಯಸ್ತೇವೆ.
ಶ್ರೀಮತಿ ಸುಪ್ರಿಯಾ ಅವರು ಹತ್ತೊಂಬತ್ತು ವರ್ಷಗಳಲ್ಲಿ ಉತ್ಪಾದನೆ, ಮಾರಾಟ, ವಾಣಿಜ್ಯ ವ್ಯವಹಾರಗಳು ಮತ್ತು ಹಣಕಾಸು ವಿಭಾಗಗಳಲ್ಲಿ ಅನುಭವವನ್ನು ಗಳಿಸಿ ತಮ್ಮ ವೃತ್ತಿ ಜೀವನವನ್ನು ನಿರ್ಮಿಸಿದರು. ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಪ್ಲಾನ್ಸಿ India high performance materials private ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಬಡ್ತಿ ಪಡೆದರು. ಲಿಮಿಟೆಡ್ ಮತ್ತು ಸಂಸ್ಥೆಯನ್ನು ಮುನ್ನಡೆಸುತ್ತಿದ್ದಾರೆ. ಪ್ಲಾನ್ಸಿ ಇಂಡಿಯಾ ಇಂದು ಮೈಸೂರಿನಲ್ಲಿ ಸುಮಾರು ಐನೂರು ಜನರನ್ನು ನೇಮಿಸಿಕೊಂಡಿದೆ. ಶ್ರೀಮತಿ ಸುಪ್ರಿಯಾ ಅವರು ಕಳೆದ ಕೆಲವು ವರ್ಷಗಳಿಂದ ಸಿಐಐ ಮೈಸೂರಿನೊಂದಿಗೆ ವಿವಿಧ ಸಂಚಾಲಕರಾಗಿ ಪಾತ್ರವಹಿಸಿದ್ದಾರೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಸಿಐಐ ಮೈಸೂರಿನ ಅಧ್ಯಕ್ಷರಾಗಿ ಮೈಸೂರಿನಲ್ಲಿ ಹಾಗೆ ಮಾಡಿದ ಮೊದಲ ಮಹಿಳೆಯಾಗಿ ಅಧಿಕಾರ ವಹಿಸಿಕೊಂಡರು ಮತ್ತು ಈ ಪಾತ್ರದಲ್ಲಿ ಯಶಸ್ವಿಯಾಗಿ ಒಂದು ವರ್ಷವನ್ನು ಪೂರ್ಣಗೊಳಿಸಿದರು.
ಆ, ನನ್ನ ಹೆಸರು ಸುಪ್ರಿಯಾ ಸಾಲಿಯನ್ ಅಂತ. ನಾನು ಲಾಸ್ಟ್ ಥರ್ಟಿ ಇಯರ್ಸ್ ಮೈಸೂರಲ್ಲಿ. See, I get stuck with the Kannada. ನನ್ನ ಹೆಸರು ಸುಪ್ರಿಯಾ ಸಾಲಿಯನ್. ಲಾಸ್ಟ್ ಥರ್ಟಿ ಇಯರ್ಸ್ ನಾನು ಮೈಸೂರಲ್ಲಿ ಇದ್ದೀನಿ. ನನ್ನ ಪೇರೆಂಟ್ಸ್ ಅನಿಲ್ ರಾಮದಾಸಿ ಮತ್ತು ವೃಷಾಲಿ ರಾಮದಾಸಿ ಥರ್ಟಿ ಇಯರ್ಸ್ ಹಿಂದೆ ಪುಣೆಯಿಂದ ಆ, ಇಲ್ಲಿ ಮೈಗ್ರೇಟ್ ಆಗಿರೋದು. ನನ್ನ ಎಜುಕೇಷನ್ ನಾನು ಸೇಂಟ್ ಜೋಸೆಫ್ ಸೆಂಟ್ರಲ್ ಸ್ಕೂಲ್ ಮತ್ತು ನಾನು ಎಂಜಿನಿಯರಿಂಗ್ ಜೆ ಸಿ ಕಾಲೇಜಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಅದಾದಮೇಲೆ ನಾನು ಎರಡು ವರ್ಷ ಯು ಎಸ್ಗೆ ಹೋಗಿದ್ದೀನಿ, ನನ್ನ ಮಾಸ್ಟರ್ಸ್ ಕಂಪ್ಲೀಟ್ ಮಾಡಿ ಇಲ್ಲಿ ವಾಪಸ್ ಬಂದು ನನ್ನ ಆವಾಗ ನನ್ನ ತಂದೆ ಈ ಕಂಪನಿನ ಸ್ಟಾರ್ಟ್ ಮಾಡಿರೋದು. ಆ ಕಂಪನಿ ನಾನು ಗ್ರ್ಯಾಜುಯೇಟ್ ಟ್ರೈನಿ ಅಂತ ಜಾಯಿನ್ ಮಾಡಿದ್ದೀನಿ ಟೂ ಥೌಸಂಡ್ ಫೋರಲ್ಲಿ. ಅಲ್ಲಿಂದ ನಾನು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ ಆ ಕಂಪನಿಯಲ್ಲಿ. ಟೂ ತೌಸಂಡ್ ಟೆನ್ನಲ್ಲಿ ಆ ಕಂಪನಿ ಪ್ಲಾನ್ಸಿ ಅಂತ ಒಂದು ಆಸ್ಟ್ರಿಯನ್ ಕಂಪನಿ ಅಕ್ವೈರ್ ಮಾಡಿದ್ದಾರೆ. ಅದಾದಮೇಲೆ ನಾನು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ, ಇನ್ ಫೈನಾನ್ಸ್, ಇನ್ ಆಪರೇಷನ್ಸ್. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಿಂದ ನಾನು ಈ ಕಂಪನಿ ಮ್ಯಾನೇಜಿಂಗ್ ಡೈರೆಕ್ಟರ್ ಡೆಸಿಗ್ನೇಷನಲ್ಲಿ ರನ್ ಮಾಡ್ತಾ ಇದ್ದೀನಿ. ಪ್ಲಾನ್ಸಿ ಒಂದು ಆಸ್ಟ್ರಿಯಲ್ಲಿ ಹೆಡ್ ಕ್ವಾರ್ಟರ್ ಇರೋದು ಕಂಪನಿ. ನಾವು ಮೆಟಲ್ಸ್ ಮತ್ತು ಮೆಟಲ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸ್ಪೆಷಲೈಸೇಷನ್ ಇದೆ ನಮ್ಮದು. ಈ ಕ ಮೈಸೂರಲ್ಲಿ ಕಂಪನಿಯಲ್ಲಿ ಸುಮಾರು six hundred and fifty employees ಕೆಲಸ ಮಾಡ್ತಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಇಂಡಸ್ಟ್ರೀಸ್ಗೆ ನಾವು ಇಲ್ಲಿ ಪ್ರೊಡಕ್ಷನ್ ಮಾಡ್ತೀವಿ. ಲೈಟಿಂಗ್ ಇಲ್ಲಿ, automotive, defence, aerospace, electronics, semiconductor semiconductor ಇಂಡಸ್ಟ್ರೀಸ್ಗೋಸ್ಕರ ನಾವು ಪ್ರಾಡಕ್ಟ್ಸ್ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಈ ಕಂಪನಿಯಲ್ಲಿ ಬೆಳೆದಿರೋದು. ನಾನು ಆ್ಯಸ್ ಅ ಚೈಲ್ಡ್ ನಾನು ಸುಮಾರು ಟೈಮ್ ಈ ಕಂಪನಿಯಲ್ಲಿ ಸ್ಪೆಂಡ್ ಮಾಡಿದ್ದೀನಿ. ಆವಾಗ ನನ್ನ ತಂದೆ ಮತ್ತು ಅವ್ರದ್ದಿಬ್ಬರು ಫ್ರೆಂಡ್ಸ್ ಪಾರ್ಟ್ನರ್ ಆಗಿ ಆ ಕಂಪನಿ ಸ್ಟಾರ್ಟ್ ಮಾಡಿರೋದು. ವುಮೆನ್ ಅಥವಾ ಮೆನ್ ಆಗಿ ಈ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಯಾವಾಗಲೂ ನನ್ನ ಮೈಂಡಲ್ಲಿ ಬಂದೇ ಇಲ್ಲ. ಸೊ ನಾನು ಇನ್ಸ್ಪಿರೇಷನ್ ಅಷ್ಟೇ ಇತ್ತು, ಈ ಕಂಪನಿ ನಾನು ಕರಿಯರ್ ಡೆವಲಪ್ ಮಾಡಬೇಕು, ಈ ಕಂಪನಿ ನನಗೆ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ ಆ ಕರಿಯರ್ ಡೆವಲಪ್ ಮಾಡೋಕ್ಕೆ ಮಾಡೋದಕ್ಕೆ. ಸೊ ಮಹಿಳೆಯಾಗಿ ಅದು ಮಾಡೋಕ್ಕಾಗಲ್ಲ ಅಥವಾ ಅದಕ್ಕೆ ಏನಾದರೂ ಹಿಂಡ್ರೆನ್ಸ್ ಬರುತ್ತೆ, ಆ ಥರ ಯಾವ ಯಾವಾಗಲೂ ನನಗೆ ಆ ಥಾಟ್ಸ ಬಂದಿಲ್ಲ. ಮತ್ತು ನನ್ನ ಪೇರೆಂಟ್ಸ್ ಅಥವಾ ನನ್ನ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಇರಲಿ, ನನ್ನ ಇನ್ಲಾಸ್ ಇರಲಿ, ಆ ಥರ ರಿಸ್ಟ್ರಿಕ್ಷನ್ಸ್ ನನಗೆ ಹಾಕಿ ಹಾಕೇ ಇಲ್ಲ ಯಾವಾಗಲೂ. ಈ ಜಾಬಲ್ಲಿ ಸಹ ನಾನು ಸುಮಾರು ಟ್ರಾವೆಲ್ ಮಾಡ್ತೀನಿ. ತಿಂಗಳಲ್ಲಿ eight ten days I am travelling outside. So nothing ever stopped me because I'm a woman. I think the inspiration was always to do something, uh, to grow for myself and give back something to the society. So I think that was my only motivation. ಬರೀ ಪುರುಷ ಇಲ್ಲ, I think ಮಹಿಳೆ ಇದ್ರಿ ಇರಲಿ ಅಥವಾ ಪುರುಷ ಇದ್ರಿ, ಆ ಸಾಧನೆ ಮಾಡಬೇಕು ಅಂದರೆ you definitely need a lot of support. ನನಗೆ ಆ ಸಪೋರ್ಟ್ ಬಂದಿರೋದು ನನ್ನ ಪೇರೆಂಟ್ಸಿಂದ. ನಾನು ಚಿಕ್ಕಿದ್ದಾಗಂತ ಅವ್ರು ಯಾವಾಗಲೂ ನನಗೆ ಸ್ಟಾಪ್ ಮಾಡಿಲ್ಲ. ಹೋಗು, ನೀನು ಟ್ರೈ ಮಾಡಬೇಕು, ನೀನು ನಿನಗೆ ಆಪರ್ಚುನಿಟಿ ಸಿಕ್ಕಿದ್ರೆ ನೀನು ಮಾಡಲೇಬೇಕು. ಅದು ಮದುವೆ ಆದಮೇಲೆ the same position was also taken by my husband. ಒಂದು ರಿಯಲ್ ಪಾರ್ಟ್ನರ್ ಥರ ಅವ್ರು ಯಾವಾಗಲೂ ನನಗೆ ನನ್ನ ಹಿಂದೆ ಇರ್ತಾರೆ, ನನ್ನ ಜೊತೆಗೆ ಇರ್ತಾರೆ. ನನ್ನ ನಮಗೆ ಒಂದು ಮಗಳಿದ್ದಾರೆ ನಾವು, ಶೀಸ್ ಏಯ್ಟೀನ್. ಅವ್ರು ಚಿಕ್ಕಿದ ಇದ್ರು ಆವಾಗ ನಾನು ಸುಮಾರು ಸರಿ ಅವ್ರ ಬರ್ತ್ಡೇ ಮಿಸ್ ಮಾಡ್ತೀನಿ ಅಥವಾ ಸ್ಕೂಲಲ್ಲಿ ಅವ್ರ ಸ್ಕೂಲ್ ಡೇ ಮಿಸ್ ಮಾಡ್ತೀನಿ, ನನಗೆ ಟ್ರಾವೆಲ್ ಇರುತ್ತೆ ಅಥವಾ ಮೀಟಿಂಗ್ ಇರುತ್ತೆ. ಬಟ್ ಆವಾಗ somebody should take your your place. You should not be made feel feel guilty, ನೀನು ಕೆಲಸ ಮಾಡ್ತಾ ಇದೆಯಾ, ಅದಕ್ಕೆ ನೀನು ಏನು ಮನೆಗಿಲ್ಲ. So definitely it's not just wife or husband, everybody has to support you if you want to do something. ಹೌದು, I am really very very satisfied. ಕೆಲವು ದಿನ ತುಂಬ ಕಷ್ಟ ಆಗುತ್ತೆ, you are very tired, ಆದರೆ you are travelling or you are tired and you still have to do something. But at the end of the day ನೀವು ಏನು ಅಚೀವ್ ಮಾಡ್ತೀರಾ? I think ನನಗೆ ಈ ಕಂಪನಿ ಇಲ್ಲಿ ಇರೋದು six hundred and fifty people, ಅವರಿಂದ ನನಗೆ ತುಂಬ ಲವ್ ಸಿಗುತ್ತೆ, ನನಗೆ ತುಂಬ ಸಪೋರ್ಟ್ ಸಿಗುತ್ತೆ, ನನಗೆ ಕಸ್ಟಮರ್ ಇಂಟರಾಕ್ಷನಿಂದ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ನಾವು ಏನು ಹೊಸ ಪ್ರಾಡಕ್ಟ್ ಡೆವಲಪ್ ಮಾಡ್ತೀವಿ, ಅದು ಹೆಲ್ತ್ ಕೇರ್ ಇಂಡಸ್ಟ್ರಿಲಿ ಇರಲಿ, ಅವ್ರು ಹೇಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ ಅದು ನೋಡಿ ನನಗೆ ಸಂತೋಷ ಆಗುತ್ತೆ. Plus I have a very supportive set of family, so I think all together it definitely gives me lot of. ಇಲ್ಲ, ಆ ಥರ ನನಗೆ ಆಗಿಲ್ಲ. ಖಂಡಿತ ಕೆಲವು ದಿನ ತುಂಬ ಪ್ರಾಬ್ಲಮ್ ಬರುತ್ತೆ. ಈಗ ಕೋವಿಡ್ ಆಗಿತ್ತು, ಆವಾಗ ಟೂ ಇಯರ್ಸ್ ಪ್ರೊಡಕ್ಷನಲ್ಲಿ ಪ್ರಾಬ್ಲಮ್ ಬರ್ತಾ ಇತ್ತು, ಅಥವಾ ನಮಗೆ ಆವಾಗ ಕೆಲವು ದಿನ ನಮ್ಮ ಎಂಪ್ಲಾಯೀಸ್ಗೆ ಕೆಲ್ಸಕ್ಕೆ ಬರೋಕ್ಕೆ ಕಷ್ಟ ಆಗ್ತಾ ಇತ್ತು, ಅಥವಾ ಆವಾಗ ಕೆಲ ಕೆಲವು ದಿನ ತುಂಬ ಕಷ್ಟದ ದಿನ ಆಗತ್ತೆ. At the end of the day ತುಂಬ ಸುಸ್ತಾಗತ್ತೆ. ಬಟ್ ಆದರೆ ನನಗೆ ಯಾವಾಗಲೂ ಇದು ನಾನು ಯಾಕೆ ಮಾಡಿದ್ದೀನಿ ಅಥವಾ ನಾಳೆ ಬೆಳಿಗ್ಗೆ ಮತ್ತೆ ಬಂದು ಹೊಸ ಎನರ್ಜಿಯಿಂದ ನಾನು ವಾಪಸ್ ಬರ್ ಬರ್ತೀನಿ. ಸೊ ನನಗೆ ಹಾಗೆ ಯಾವಾಗಲೂ ನಾನು ಯಾಕೆ ಮಾಡಿದ್ದೀನಿ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ಸಲ್ಲ.
ಈ
ಅಲ್ಲ, ಖಂಡಿತ ಇಂಪಾರ್ಟೆಂಟ್ ಇದೆ. I think ನಾನು ಹೇಗೆ ಬೆಳೆದಿದ್ದೀನಿ, ನನ್ನ ಪೇರೆಂಟ್ಸ್ ನನಗೆ ಹೇಗೆ ಸಂಸ್ಕಾರ ಕೊಟ್ಟಿದ್ದಾರೆ, ಅದರಿಂದ ನನಗೆ ಇದು ಚಾಯ್ಸೇ ಇಲ್ಲ. ಅಂದರೆ ಮಾಡಬೇಕು ಅಥವಾ ಮಾಡಬಾರ್ದು ಅಂತ ಚಾಯ್ಸೇ ಇರಲಿಲ್ಲ. ನನಗೆ ಎಜುಕೇಷನ್ ಸಿಕ್ಕಿದೆ, ನನಗೆ ಫ್ಯಾಮಿಲಿ ಸಪೋರ್ಟ್ ಇದೆ, ಮಾಡಲೇಬೇಕು ಅಂತ ನನಗೆ ಯಾವಾಗಲೂ ಅನಿಸಿತ್ತು. ಬಟ್ ನಮ್ಮ ಕಡೆ ಸುಮಾರು ಜನ ಇದ್ದಾರೆ, ಮಹಿಳೆಯರು ಕೆಲಸ ಮಾಡ್ತಾ ಇರೋದು, ಮಾಡ್ತಾ ಇದ್ದು ಇದ್ದಾರೆ. ಅವರು ಹೇಗೆ ಆ ಒಂದು ಫ್ಯಾಮಿಲಿಗೆ ಮೇಲೆ ತಗೊಂಡು ಬರ್ತಾರೆ, ಅಥವಾ ಅವ್ರ ಮಕ್ಕಳಿಗೆ ಅವ್ರು ಹೇಗೆ ಸಂಸ್ಕಾರ ಕೊಡ್ತಾರೆ, ಅಥವಾ ಅವ್ರ ಮಕ್ಕಳು ಅವ್ರನ್ನ ನೋಡಿ ಹೇಗೆ ನಾನು ಹೀಗೆ ಆಗಬೇಕು ಅಂತ ಅವ್ರಿಗೆ ಇನ್ಸ್ಪೈರ್ ಆಗ್ತಾರೆ. I think it's really really important that women are also coming out. And actually ಮೂವತ್ತು ವರ್ಷ ಮೈಸೂರಲ್ಲಿ ಸಿ ಐ ಐ ಅಂತ ಆರ್ಗನೈಸೇಷನ್ ನಡೀತಾ ಇದೆ. ಆ ಸಿ ಐ ಆರ್ಗನೈಸೇಷನ್ ಡಿಫ್ರೆಂಟ್ ಇಂಡಸ್ಟ್ರೀಸ್ದು ಅಸೋಸಿಯೇಷನ್ ಇದೆ.
ನಾನು ಒಂದು ಐದಾರು ವರ್ಷದಿಂದ ಸಿ ಐ ಆರ್ಗನೈಸೇಷನಲ್ಲಿ ಮಾಡ್ತಾ ಕೆಲಸ ಮಾಡ್ತಾ ಇದ್ದೆ ಬೇರೆ ಬೇರೆ ರೋಲಲ್ಲಿ. ಆದರೆ ಆ ಮೂವತ್ತು ವರ್ಷದಲ್ಲಿ ಯಾರು ಒಬ್ಬರು ವುಮನ್ ಆ ಪೊಸಿಷನ್ ತೊಗೊಂಡಿರಲಿಲ್ಲ. ಸೊ ನನಗೆ ಅವ್ರು ಕೇಳಿದಾಗ, ಯಾಕೆ ಆಗಬಾರ್ದು ಅಂತ ಏನಿದೆ ಈ ಪೊಸಿಷನಲ್ಲಿ that women will not be able to do and only a man will be able to do? That was the first question ನನ್ನ ಮೈಂಡ್ಗೆ ಬಂದಿರೋದು. ಆ ಥರ ಏನು ಆ ಪೊಸಿಷನ್ಗೆ ಬೇಕಿರೋದು ಏನು ಒಂದು ಕ್ವಾಲಿಟಿ ವುಮನಲ್ಲಿ ಇಲ್ಲ ಅಂತ ನನಗೆ ಅನಿಸ್ಲಿಲ್ಲ. ಸೊ ನನ್ನ my first response, my first thought was, ಯಾಕೆ ಮಾಡೋಕ್ಕಾಗಲ್ಲ? What is what is it that will stop me? Sorry, do tell me the question again.
Plus point ಏನು, ಮೈನಸ್ ಪಾಯಿಂಟ್ ಏನು?
ಈಸಿ ಅಂತ ಖಂಡಿತ ಇಲ್ಲ. ಅಂದರೆ ಫ್ಯಾಕ್ಟ್ರಿ ರನ್ ಮಾಡಬೇಕು, ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಜನ ಇದ್ದಾರೆ, ಅವ್ರದ್ದು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಕಸ್ಟಮರ್ದು ರಿಕ್ವೈರ್ಮೆಂಟ್ ಇರುತ್ತೆ, ನಮ್ಮ ಶೇರ್ ಹೋಲ್ಡರ್ಸ್ ಓನರ್ ಇದ್ದಾರೆ, ಅವ್ರದ್ದು ರಿಕ್ವೈರ್ಮೆಂಟ್ ಇರುತ್ತೆ. What really works for for me is that ನಾನು ತುಂಬ ಆನೆಸ್ಟಾಗಿ ಕೆಲಸ ಮಾಡ್ತೀನಿ. ಸೊ ನನ್ನ ನನ್ನ ಹಿಂದೆ ಆ ಈ ಕಂಪನಿದು ಆರುನೂರ ಐವತ್ತು ಜನದು ತುಂಬ ಸಪೋರ್ಟ್ ಇದೆ. ಸೊ ಈಸಿ ಡೆಫಿನೆಟ್ ಡೆಫಿನೆಟ್ ಆಗಿ ಇಲ್ಲ, ಬಟ್ ಇಂಪಾಸಿಬಲ್ ಅಂತ ಸಹ ಡೆಫಿನೆಟ್ ಆಗಿಲ್ಲ. To tell me again what Kiwi.
Okay.
Yeah, I think ಅಂತರಾಷ್ಟ್ರೀಯ ಮಹಿಳಾ ದಿನ ಅಂದರೆ it is just a reminder that you can do it. So ಮಹಿಳಾ ದಿನ ಇರಲಿ, ಎನಿ ಅದರ್ ಡೇ ಇರಲಿ, my only message is there is nothing that should stop you from doing anything that anybody else can do. So go ahead and give it a try. Here's wishing all the beautiful women out there a very, very happy uh, Women's Day twenty twenty-five.
Please your good name.
ನಿಮ್ಮ ಹೆಸರು ಮತ್ತು ಡೆಸಿಗ್ನೇಷನ್.
ನನ್ನ ಹೆಸರು ಸುಪ್ರಿಯಾ ಸಾಲಿಯನ್, ಪ್ಲಾನ್ಸಿ ಇಂಡಿಯಾ ಹೈ ಪರ್ಫಾರ್ಮೆನ್ಸ್ ಮಟೀರಿಯಲಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಕೆಲಸ ಮಾಡ್ತಾ ಇದ್ದೀನಿ.
Thank you.